ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎನ್ ಶಂಕರರಾವ್. ಅದೃಶ್ಯ ಬೇರುಗಳು ಕಾದಂಬರಿಯ ಸಹಲೇಖಕರಲ್ಲಿ ನಾನು ಒಬ್ಬ. ಈ ಕಾದಂಬರಿಯ ಕಥಾವಸ್ತು ಕೃತಕ ಗರ್ಭಧಾರಣೆಯಂತಹ ವೈಜ್ಞಾನಿಕ ವಿಷಯವನ್ನು ಭಾವನಾತ್ಮಕವಾಗಿ ಕೌಟುಂಬಿಕ ಜೀವನದ ಬುನಾದಿಯಾದ ಮಾನವ ಪ್ರೀತಿ, ಅನುರಾಗ, ಮಮತೆ, ನಂಬಿಕೆ, ವಿಶ್ವಾಸಗಳನ್ನು ಪ್ರತಿಪಾದಿಸುತ್ತಾ ಸಾಮಾಜಿಕ ಸದುದ್ದೇಶದಿಂದ ಕೂಡಿದ ಉತ್ತಮ ಪಾತ್ರ ಪೋಷಣೆಯ ಒಂದು ಸುಂದರ ಕಾದಂಬರಿ ಅದೃಶ್ಯ ಬೇರುಗಳು. ಈ ಕಾದಂಬರಿಯ ಸ್ತ್ರೀ ಮತ್ತು ಪುರುಷ ಪಾತ್ರಗಳು ಸಾಮಾಜಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಮೂಲಕ ಕಾದಂಬರಿಗೆ ಮೆರುಗು ತಂದಿದೆ. ಕೃತಕ ಗರ್ಭಧಾರಣೆಯ ಮಹತ್ವ ಮತ್ತು ತದನಂತರ ಆ ರೀತಿ ಪಡೆಯುವ ಮಕ್ಕಳೊಂದಿಗಿನ ಬಾಂಧವ್ಯ ಕಾದಂಬರಿಯ ಮುಖ್ಯ ಕಥಾವಸ್ತು. ಆದರೂ ಇನ್ನಿತರ ಪ್ರಮುಖ ವಿಷಯಗಳಾದ ಕೌಟುಂಬಿಕ ಸಾಮರಸ್ಯತೆ, ಪ್ರೇಮ ವಿವಾಹ, ವಿಚ್ಛೇದನೆ ಮುಂತಾದ ಹಲವಾರು ವಿಷಯಗಳ ಬಗ್ಗೆ ಸೂಕ್ಷ್ಮವಾಗಿ ಗಮನಹರಿಸಲಾಗಿದೆ. ಕಾಮನ ಬಿಲ್ಲಿನ ಏಳು ಬಣ್ಣಗಳು ಒಂದಾಗಿ ಬಿಳಿಯ ಬಣ್ಣವಾದಂತೆ ಏಳು ಲೇಖಕರ ಸಾಮೂಹಿಕ ಚಿಂತನ ಲಹರಿಯಿಂದ ಬಿಳಿಯ ಪುಟಗಳ ಮೇಲೆ ಮೂಡಿದ ಸುಂದರ ದೃಶ್ಯ ಕಾವ್ಯ ಈ ನಮ್ಮ ಅದೃಶ್ಯ ಬೇರುಗಳು ಕಾದಂಬರಿ. ಉಪಾಸನಾ ಪ್ರಕಾಶನದಿಂದ ಮುದ್ರಿತವಾದ ಈ ಕಾದಂಬರಿಯನ್ನು ಎಲ್ಲ ಸಾಹಿತ್ಯ ಪ್ರೇಮಿಗಳು ಕೊಂಡು ಓದಿ. ಧನ್ಯವಾದಗಳು. ನಮಸ್ಕಾರ.